ನಮಸ್ತೆ ಸ್ನೇಹಿತರೆ, ಹಸ್ತಪ್ರತಿಗಳ ಲೇಖನ ಸಾಮಗ್ರಿಗಳು ಮತ್ತು ಲಿಪಿಕಾರರು, ಹಸ್ತಪ್ರತಿಗಳ ಬರವಣಿಗೆಗೆ ಬಳಸ್ತಿದ್ದಂಥ ಲೇಖನ ಸಾಮಗ್ರಿಗಳನ್ನು ಕುರಿತು ಅಭ್ಯಾಸ ಮಾಡಿದ್ದೀವಿ. ಆಧಾರ ಸಾಮಗ್ರಿಗಳು, ಆಧೇಯ ಮತ್ತು ಲೇಪನ, ಹೇಗೆ ಯಾವ ನಾವು ಹೇಗೆ ಕಾಗದ ಅಂತ ಹೇಳ್ತೀವೋ ಹಾಗೆ ತಾಳೆಗರಿ ಮತ್ತು ಕಲ್ಲು, ಚರ್ಮ, ಮಣ್ಣು, ಹೀಗೆ ಬೇರೆ ಬೇರೆ ಪದಾರ್ಥಗಳ ಮೇಲೆ ಬರೀತಾ ಇದ್ದರು. ಹಾಗೆ ಲೇಖನಿಗಳನ್ನು ಬಳಸ್ತಾ ಇದ್ದರು. ಕಂಠ, ನವಿಲುಗರಿ ಇಂಥವುಗಳನ್ನೆಲ್ಲ ಬರೆಸ್ತಾ ಇದ್ದರು. ಕೊನೆಗೆ ಏನು ಅಂತಂದರೆ ಮಸಿಯನ್ನು ಅಥವಾ ಕಪ್ಪನ್ನು ಏನು ಅಂತಂದರೆ ಆ ಅಕ್ಷರಗಳ ಸ್ಪಷ್ಟತೆಗೆ ಬಳಸ್ತಾ ಇದ್ದರು ಅಂತ. ಹೀಗೆ ಲೇಖನ ಸಾಮಗ್ರಿಗಳನ್ನು ಕುರಿತು ಅಭ್ಯಾಸ ಮಾಡಿದಂಥ ನಾವು ಲಿಪಿಕಾರರು ಯಾರಾಗಿದ್ದರು, ಇವುಗಳನ್ನೆಲ್ಲ ಬರವಣಿಗೆ ರೂಪ ಅಂಥವ್ರು ಯಾರು ಅನ್ನುವಂಥ ವಿಷಯಗಳನ್ನ ಕುರಿತು ನೋಡೋಣ. ಲಿಪಿಕಾರ ಮತ್ತು ವರ್ಗೀಕರಣ ಅಂತ ಹೇಳ್ತೀವಿ. ಲೇಖಕ ಅನ್ನುವಂಥ ಸಂಸ್ಕೃತದ ಪದ ತುಂಬ ಹಳೆಯದು. ಲಿಪಿಕಾರ ಅನ್ನುವಂಥದ್ದು ಇತ್ತೀಚಿನ ಪದ ಅಂತ ಹೇಳಲಾಗ್ತದೆ. ಅಶೋಕನ ಶಾಸನಗಳಲ್ಲಿ ಬರುವಂಥ ಲಿಪಿ, ಲಿಬಿ, ದಿಬಿ ಎನ್ನ ಪದಗಳಿಗೆ ಮೂಲವಾಗಿರೋದು ಯಾವುದು ಅಂದರೆ ದೀಪಿ ಅಂತ. ದೀಪಿ ಇದು ಪಾರ್ಸಿ ಪದ ಆಗಿದ್ದು ಕ್ರಿಸ್ತಪೂರ್ವ ಐದುನೂರಕ್ಕೆ ಭಾರತವನ್ನು ಪ್ರವೇಶಿಸ್ತು, ಅಂದರೆ ಆ ಶಬ್ದವನ್ನು ಭಾರತದಲ್ಲಿ ಬಳಕೆ ಮಾಡೋದಕ್ಕೆ ಶುರು ಮಾಡಿದರು ಅಂತ ಹೇಳಲಾಗ್ತದೆ. ಬರಹಗಾರ ಅನ್ನುವಂಥ ಅರ್ಥದಲ್ಲಿ ಲಿಪಿಕಾರ ಅನ್ನುವಂಥ ಪದ ಕನ್ನಡದಲ್ಲಿ ಪ್ರಯೋಗ ಆಗ್ತದೆ ಅಂತ ಹೇಳ್ತೀವಿ. ನಾವು ಒಂದು ಕಡೆ ತಿಳ್ಕೊಳ್ಳೋ ಹಾಗೆ ಕುಮಾರವ್ಯಾಸ ತನ್ನ ಭಾರತದ ಕಥೆಯನ್ನು ಪರಾ ಪ್ರಾರಂಭ ಮಾಡ್ತಾ ಹೇಳ್ತಾನೆ, ವೀರನಾರಾಯಣನೇ ಕವಿ ಲಿಪಿಕಾರ ಕುಮಾರವ್ಯಾಸ ಅಂತ ಹೇಳಿ ಹೇಳ್ಕೊತಾನೆ. ಇಲ್ಲಿ ಲಿಪಿಕರ ಎನ್ನುವುದು ಲಿಪಿಕಾರ ಅನ್ನುವಂಥ ಅರ್ಥವ್ಯಾಪ್ತಿಯನ್ನು ಪಡೆದರೂ ಸಹ ಮೂಲತಃ ಇದನ್ನು ಕಪ್ಪ ನೀಡುವ ವೃತ್ತಿಕಾರರನ್ನು ಸೂಚಿಸುತ್ತಿರಬೇಕು ಅಂತ ಹೇಳಲಾಗ್ತದೆ. ನಾನು ಹಿಂದಿನ ಒಂದು ತರಗತಿಯಲ್ಲಿ ಹೇಳ್ತಿರ್ಬೇಕಾದ್ರೆ ಲೇಪನ ಅನ್ನುವಂಥ ಸಂದರ್ಭದಲ್ಲಿ ಹೇಳಿದೆ, ಕಪ್ಪ ನೀಡುವ ಅಂತ. ತಾಳೆಗರಿ ಮೇಲೋ ಕಂಚಿನ ಮೇಲೋ ಇದು ಮುಖ್ಯವಾಗಿ ತಾಳೆಗರಿಯ ಮೇಲೆ ಏನು ಅಂದರೆ ಅಕ್ಷರಗಳನ್ನು ಕೆತ್ತಿದಾಗ ಅಕ್ಷರಗಳ ಸ್ಪಷ್ಟತೆಗಾಗಿ ಏನು ಅಂತಂದರೆ ಅಲ್ಲಿ ಕಪ್ಪನ್ನು ಹಚ್ತಾ ಇದ್ರು ಅಂತ ಹೇಳ್ತೀವಿ. ಅವರನ್ನು ಕಪ್ಪು ನೀಡುವವರು ಅಂತ ಹೇಳಿ ಕರಿತಾ ಇದ್ರು, ಕಪ್ಪು ನೀಡುವವ ಅಂತ ಕರಿತಾ ಇದ್ರು. ಅದೇ ಇದು ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಈ ವೃತ್ತಿ ಕೂಡ ಲೇಖಕನಕ್ಕೆ ತೊಡಗಿದಾಗ ಲಿಪಿಕಾರ ಅಂತ ಅಂದ್ಕೊಂಡ್ರು. ಬರ್ತಾ ಬರ್ತಾ ಇದೊಂದು ವೃತ್ತಿಯಾಗಿ ಪರಿಣಮಿಸಿದಾಗ ಆತನನ್ನು ಲಿಪಿಕಾರ ಅಂತ ಹೇಳಿ ಕರೆದ್ರು ಅಂತ ಹೇಳಲಾಗ್ತದೆ. ಆದರೂ ಮೂಲ ವೃತ್ತಿ ಹಿನ್ನೆಲೆಯಿಂದಾಗಿ ಕಪ್ಪ ನೀಡುವವ ಅನ್ನುವಂಥ ಅರ್ಥವನ್ನೇ ಸೂಚಿಸ್ತದೆ ಅಂತ ಡಾಕ್ಟರ್ ಬಿ ಕೆ ಹಿರೇಮಠ ಅವರು ಹೇಳ್ತಾರೆ. ಲಿಪಿಕಾರ ಅಂದರೆ ಅರ್ಥ ಕಪ್ಪ ನೀಡುವವ ಅನ್ನುವಂಥ ಮಾತು ಇಲ್ಲಿ ಅದ ಅಂತ ಹೇಳಲಾಗ್ತದೆ.
ಲಿಪಿಕಾರರನ್ನ ಹೇಗೆ ವರ್ಗೀಕರಣ ಮಾಡ್ತಾಯಿದ್ರು ಅನ್ನುವಂಥದ್ದನ್ನು ಇಲ್ಲಿ ತಿಳ್ಕೊತೀವಿ. ದಾನಚಿಂತಾಮಣಿ ಅತ್ತಿಮಬ್ಬೆ ಪೊನ್ನನ ಶಾಂತಿ ಪುರಾಣವನ್ನು ಸಾವಿರ ಪ್ರತಿಗಳನ್ನಾಗಿ ಹಸ್ತಪ್ರತಿಗಳನ್ನಾಗಿ ಮಾಡಿಸಿದಂಥ ವಿಷಯ ನಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಎಲ್ಲ ಲಿಪಿಕಾರರು ಹಸ್ತಪ್ರತಿಗಳನ್ನು ಬರಿತಾ ಬಂದರೂ ಯಾವ ಕಟ್ಟುಪಾಡುಗಳಿಗೆ ಒಳಪಟ್ಟು ಈ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು, ಈ ಕಾರ್ಯದ ಹಿಂದಿರುವಂಥ ಉದ್ದೇಶ ಏನು, ಮನೋಧರ್ಮ ಎಂಥದ್ದು, ಇವುಗಳನ್ನು ಎಲ್ಲವನ್ನ ಲಕ್ಷಿಸಿ ಲಿಪಿಕಾರರ ವರ್ಗೀಕರಣವನ್ನು ಮಾಡಲಾಗ್ತದೆ. ಡಿ ಎಲ್ ನರಸಿಂಹಾಚಾರ್ಯರು ಎರಡು ರೀತಿಯಲ್ಲಿ ಹೇಳ್ತಾರೆ, ವೃತ್ತಿ ನಿರತ, ವೃತ್ತಿ ನಿರತರಲ್ಲದ ಲಿಪಿಕಾರ ಅಂತ ಎರಡು ರೀತಿ ವರ್ಗೀಕರಣವನ್ನು ಮಾಡ್ತಾರೆ. ಇನ್ನು ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು ಮೂರು ಪ್ರಕಾರಗಳಲ್ಲಿ ವಿಂಗಡಿಸ್ತಾರೆ. ನಿಯುಕ್ತ ಲಿಪಿಕಾರರು, ಹವ್ಯಾಸಿ ಲಿಪಿಕಾರರು ಮತ್ತು ವೃತ್ತಿ ಲಿಪಿಕಾರರು ಅಂತ ಮೂರು ರೀತಿ ವರ್ಗೀಕರಣವನ್ನು ಮಾಡ್ತಾರೆ. H Deveerappa, Sitaram Jagirdar, doctor B R Hiremath ಇವರುಗಳೆಲ್ಲರೂ ಕಲಬುರ್ಗಿಯವರ ವರ್ಗೀಕರಣಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಾರೆ, ಅದೇ ಸರಿ ಅಂತ ಅವರ ಅಭಿಪ್ರಾಯವನ್ನು ಎತ್ತಿ ಹಿಡಿತಾರೆ. ಹೀಗಾಗಿ ಮುಖ್ಯವಾಗಿ ನಾವು ಲಿಪಿಕಾರರನ್ನ ಮೂರು ರೀತಿಯಲ್ಲಿ ವರ್ಗೀಕರಣ ಮಾಡ್ತೀವಿ. ಒಂದು ನಿಯುಕ್ತ ಲಪ್ ಲಿಪಿಕಾರರು, ಎರಡನೇದ್ದು ವೃತ್ತಿ ಲಿಪಿಕಾರರು, ಮತ್ತು ಮೂರನೇದಾಗಿ ಹವ್ಯಾಸಿ ಲಿಪಿಕಾರರು ಅಂತ ಮೂರು ರೀತಿ ವರ್ಗೀಕರಣವನ್ನು ಮಾಡ್ತೀವಿ. ಒಂದೊಂದಾಗಿ ನೋಡ್ತಾ ಹೋಗೋಣ. ನಿಯುಕ್ತ ಲಿಪಿಕಾರರು. ವೃತ್ತಿ ಲಿಪಿಕಾರರಲ್ಲಿ ನಿಯುಕ್ತರು ಸಾಮಾನ್ಯವಾಗಿ ಅರಸನಿಂದ, ಅರಸು ಪರಿವಾರದವರಿಂದ, ಸಾಮಂತ ದೊರೆಗಳು, ಮಾಂಡಲಿಕರು, ಸುಬೇದಾರ, ದಳವಾಯಿ, ನಾಯಕ, ಗೌಂಡ ಮುಂತಾದ ಅಧಿಕಾರಿ ವರ್ಗದವರಿಂದಲೋ ಅಥವಾ ಮಠಮಾನ್ಯಗಳ ಸ್ವಾಮಿಗಳ ವರ್ಗದವರಿಂದಲೋ ನೇಮಕಗೊಳ್ತಾ ಇದ್ರು. ನಿಯುಕ್ತ ಲಿಪಿಕಾರರು ಸಾಹಿತ್ಯ ಇಲ್ಲವೇ ಶಾಸ್ ಶಾಸ್ತ್ರಗ್ರಂಥಗಳ ಕಾರ್ಯವನ್ನು ಇವರು ಕೈಗೊಳ್ತಾ ಇದ್ರು. ಅರಸರ ಅಧಿಕಾರಿಗಳ ಆದೇಶ ಮತ್ತು ನಿರೂಪಗಳು ಬಂದಾಗ ಹಸ್ತಪ್ರತಿಗಳನ್ನು ಪ್ರತಿಗೈತಾ ಇದ್ರು ಅಂತ, ಅಂದರೆ ಇನ್ನೊಂದು ಸತ್ ಬರಿ ಇನ್ನೊಂದು ಪ್ರತಿಯನ್ನು ಬರಿತಾ ಇದ್ರು ಅಂತ. ಆದ್ದರಿಂದ ಇವರ ಲೇಖನ ಕಾರ್ಯ ಸತತವಾಗಿ ನಡೀತಾ ಇತ್ತು. ವರ್ಷದ ಮುನ್ನೂರ ಅರವತ್ತೈದು ದಿವಸ ಅಂತಂದ್ರೂ ತಪ್ಪಾಗಲಿಕ್ಕಿಲ್ಲ. ಸತತವಾಗಿ ಇವರ ಕಾರ್ಯ ಏನು ಅಂದರೆ ನಡೀತಾ ಇತ್ತು ಅಂತ. ಅರಸು ಪರಿವಾರ ಸ್ವಾಮಿಗಳಿಂದ ನೇಮಕಗೊಳ್ತಿದ್ದಂಥ ಇವರುಗಳು ಉಂಬಳಿ, ದತ್ತಿ ಇಲ್ಲವೇ ವರ್ಷಾಶನಗಳ ರೂಪದಲ್ಲಿಯೇ ತಮ್ಮ ಲೇಖನ ಕಾರ್ಯಕ್ಕೆ ಪ್ರತಿಫಲವನ್ನು ಪಡಿತಾ ಇದ್ರು. ಅಂದರೆ ಸಂಬಳ ರೀತಿಯಲ್ಲಿ ಅಥವಾ ಪ್ರತಿಫಲದ ರೀತಿಯಲ್ಲಿ ಏನು ಅಂದರೆ ಉಂಬಳಿ ಆಗಲಿ, ದತ್ತಿ ಆಗಲಿ ಅಥವಾ ವರ್ಷಾಶನ ಅಂದರೆ ವರ್ಷಕ್ಕೊಮ್ಮೆ ಇಂತಿಷ್ಟು ಹಣ, ಈ ರೀತಿ ಏನು ಅಂತಂದರೆ ಪ್ರತಿಫಲವನ್ನು ಪಡಿತಾ ಇದ್ರು.
ಇವರು ಹೆಚ್ಚಾಗಿ ಅರಸು ಮನೆತನಗಳು, ಮಠಮಾನ್ಯಗಳಿಗೆ ಹಸ್ತಪ್ರತಿಗಳನ್ನು ಬರಿತಾ ಇದ್ದದ್ರಿಂದ ಬಹುಶಃ ಇವರು ಸಾಮಾನ್ಯ ಜನರ ಹಸ್ತಪ್ರತಿಗಳ ಬೇಡಿಕೆಯನ್ನು ಪೂರೈಸಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಯಾಕಂದರೆ ಇವರು ಅರಸು ಮನೆತನಗಳು, ಮಠಮಾನ್ಯಗಳಿಗೆ ಸೀಮಿತವಾಗಿ ಅಲ್ಲೇ ನೇಮಕಗೊಳ್ತಾ ಇದ್ದರು. ಹೀಗಾಗಿ ಇವ್ರಿಗೆ ಸಾಮಾನ್ಯ ಜನರ ಹಸ್ತಪ್ರತಿಗಳನ್ನು ಬರೆಯೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಪಂಡಿತರು, ಉಪಾಧ್ಯಾಯರು, ಅರ್ಚಕರು ಮೊದಲಾದವರು ನಿಯುಕ್ತ ಲಿಪಿಕಾರರಾಗಿದ್ದರು. ಸಮಾಜದಲ್ಲಿರುವಂತಹ ಪಂಡಿತರು, ವಿದ್ವಾಂಸರಾಗಿರ್ಬೋದು ಅಥವಾ ಉಪಾಧ್ಯಾಯರಾಗಿರ್ಬೋದು, ಅರ್ಚಕರಾಗಿರ್ಬೋದು, ಇವರೇನು ಅಂತಂದರೆ ಈ ಅರಸು ಮನೆತನಗಳಲ್ಲಿ ಅಥವಾ ಸಾಮಂತರು, ಮಾಂಡಲಿಕರಲ್ಲಿ, ಅದರ ಜೊತೆಗೆ ಮಠಮಾನ್ಯಗಳಿಗೇನು ಅಂತಂದರೆ ಹಸ್ತಪ್ರತಿಗಳನ್ನು ಬರೆದು ಕೊಡ್ತಾ ಇದ್ರು ಅಂತ. ಉದಾಹರಣೆ, ಶ್ರೀ ವೇಣುಪುರದ ತ್ರಿಭುವನ ಚೂಡಾಮಣಿ ಬಸದಿಯ ಶ್ರೀ ಚಂದ್ರನಾಥ ಸ್ವಾಮಿ. ಈ ಬಸದಿಯಲ್ಲಿ ಇದ್ದಂಥ ಒಬ್ಬರು ಅರ್ಚಕರು ಅಂತ ಹೇಳ್ಬೋದು. ಅವರೇನು ಅಂತಂದರೆ ಈ ಹಸ್ತಪ್ರತಿ ಕಾರ್ಯವನ್ನು ಮಾಡ್ತಾಯಿದ್ರು ಅಂತ. ಎರಡನೇದಾಗಿ ವೃತ್ತಿಲಿಪಿಕಾರರು. ಬರವಣಿಗೆನೇ ಉಪಜೀವನದ ಸಾಧನ ಮಾಡಿಕೊಂಡಂಥವ್ರು ಯಾರು ಅಂತಂದರೆ ವೃತ್ತಿಲಿಪಿಕಾರರು. ಅಂದರೆ ಈ ಬರವಣಿಗೆನೇ ಅವ್ರ ಉಪಜೀವನದ ಒಂದು ಆಧಾರ ಆಗಿತ್ತು ಅಂತ. ಇವರು ಹಣ, ಬಟ್ಟೆ ಮೊದಲಾದವುಗಳನ್ನು ಪಡೆದು ಹಸ್ತಪ್ರತಿಗಳನ್ನು ಬರೆದು ಕೊಡ್ತಾಯಿದ್ರು. ಅವ್ರು ಹೆಂಗೆ ದತ್ತಿ, ಉಂಬಳಿ ಆ ಥರ ತೆಗೆದುಕೊಂಡು ಬರಿತಾ ಇದ್ರು, ಇವರು ಹಣ ಬಟ್ಟೆನ ತೆಗೆದುಕೊಂಡು ಬರಿತಾಯಿದ್ರು. ಹಸ್ತಪ್ರತಿಗಳನ್ನು ಪ್ರತಿಗೊಳಿಸಲು ತಗಲುವ ಅವಧಿಯವರೆಗೆ ಮಾತ್ರ ಈ ವಿಶಿಷ್ಟ ಕಾರ್ಯಕ್ಕೆ ನೇಮಿಸಿಕೊಳ್ಳಲಾಗುತ್ತಿತ್ತು ಇವರನ್ನು. ನಿಯುಕ್ತ ವೃತ್ ಲಿಪಿಕಾರರನ್ನ ವರ್ಷ ಇಡೀ ಏನು ಅಂದರೆ ಅವ್ರನ್ನ ನಿಯುಕ್ತ ಮಾಡಲಾಗ್ತಾ ಇತ್ತು, ಒಂದು ವರ್ಷ ಪೂರ್ತಿ. ಯಾಕಂದರೆ ಸದಾ ಸಾಹಿತ್ಯದ ಗ್ರಂಥಗಳನ್ನು ಬರೆಯೋದಕ್ಕೆ ಅವ್ರು ಇರ್ತಾಯಿದ್ರು. ಆದರೆ ಇವರು ಆ ಹಸ್ತಪ್ರತಿಗಳನ್ನ ಪ್ರತಿಗೊಳಿಸುವ ಸಮಯದ ಅವಧಿವರೆಗೂ ಮಾತ್ರ ಏನು ಮಾಡ್ತಾಯಿದ್ರು, ನೇಮಿಸ್ಕೋತಾ ಇದ್ರು. ಇವರನ್ನು ವೃತ್ತಿ ಲಿಪಿಕಾರರು ಇಲ್ಲವೇ ನೇಮಿತ ಲಿಪಿಕಾರರು ಎಂದು ಕರೆಯುತ್ತಿದ್ದರು. ಅಂದರೆ ಇಷ್ಟೇ ಸಮಯದವರೆಗೆ ಏನು ನಾವು ಹೆಂಗೆ ಗುತ್ತಿಗೆ ಆಧಾರದ ಮೇಲೆ ಅಂತ ಹೇಳ್ತೀವಲ್ಲ, ಅಂದರೆ ಆ ಕೆಲಸ ಇರುವವರೆಗೂ ಮಾತ್ರ ಇವರನ್ನು ಏನು ಮಾಡ್ತಾಯಿದ್ರು ಅಂದರೆ ಅಲ್ಲಿ ನೇಮಿಸ್ಕೊಳ್ಳಾಗ್ತಾ ಇತ್ತು ಅಂತ. ಈ ನೇಮಿತ ಲಿಪಿಕಾರರು ಅರಸು ಪರಿವಾರದ ಅಧಿಕಾರ ವರ್ಗ ಇಲ್ಲ ಮಠ ಮಾನ್ಯದವರಿಂದ ನಿಶ್ಚಿತ ಇಲ್ಲವೇ ಶಾಶ್ವತ ಪ ಪ್ರತಿಫಲವನ್ನು ಪಡೆಯುತ್ತಿರಲಿಲ್ಲ ಎಂಬುದು ಸ್ಪಷ್ಟ. ಹೇಗೆ ನಿಯುಕ್ತ ಲಿಪಿಕಾರರು ವರ್ಷಕ್ಕಿಂತಿಷ್ಟು ಅಂತ ಪ್ರತಿಫಲವನ್ನು ಅಥವಾ ಏನಾದರೂ ಬಹುಮಾನವನ್ನು ಪಡಿತಾ ಇದ್ರೋ, ಇವ್ರು ಹಾಗಲ್ಲ, ಬಂದರೆ ಬಂತು, ಇಲ್ಲ ಅಂದರೆ ಇಲ್ಲ, ಪ್ರತಿಫಲ ಆ ಥರ ಇತ್ತು, ನಿಶ್ಚಿತ ಇರ್ತಿರಲಿಲ್ಲ. ಹೀಗಾಗಿ ಇವರು ನಿಯುಕ್ತ ಲಿಪಿಕಾರರಷ್ಟು ಉಪಜೀವನದ ಭದ್ರತೆಯನ್ನು ಪಡೆದಿರಲಿಲ್ಲ. ಅವ್ರಿಗಾದರೆ ಉಂಬಳಿನೋ ದತ್ತಿನೋ ಅಥವಾ ವರ್ಷಕ್ಕೆ ಇಂತಿಷ್ಟು ದುಡ್ಡು ಅಂತ ಬರ್ತಾ ಇತ್ತು. ಆದರೆ ಇವ್ರಿಗೆ ಹಾಗಲ್ಲ. ನಮ್ಮ ಪ್ರಕಾರ ಹೇಳೋದು ಅಂತಂದರೆ ಗೋರ್ಮೆಂಟ್ ನೌಕರಿ ಅಥವಾ ಖಾಸಗಿ ನೌಕರಿ ಅಂತ ಹೇಳ್ತೀವಲ್ಲ, ಆ ಥರ ಇದ್ದಂಗಿದು. ಹೀಗಾಗಿ ಇವರಿಗೆ ಆ ನಿಯುಕ್ತ ಲಿಪಿಕಾರರಷ್ಟು ಏನು ಅಂದರೆ ಉಪಜೀವನದ ಭದ್ರತೆ ಸಿಗ್ತಾ ಇರಲಿಲ್ಲ. ಮಠ, ದೇವಾಲಯ, ಬಸದಿ ಮುಂತಾದ ಧಾರ್ಮಿಕ ಸಂಸ್ಥೆಗಳು ಕೂಡ ಆಗಾಗ ತಮ್ಮ ಅಗತ್ಯಕ್ಕನುಗುಣವಾಗಿ ಇವರನ್ನು ಸೀಮಿತ ಕಾಲಾವಧಿವರೆಗೂ ನೇಮಕ ಮಾಡಿಕೊಳ್ಳುತ್ತಿದ್ದರು. ಮಠಗಳಲ್ಲಿರುವಂಥ ವ್ಯವಹಾರಗಳಲ್ಲಿ ಏನಾದ್ರು ಪ್ರತಿಗಳನ್ನು ಬರಿತಾ ಇದ್ದರೆ, ದೇವಾಲಯಗಳಲ್ಲಿ, ಬಸದಿಗಳಲ್ಲಿ, ಏನಾದ್ರು ಧಾರ್ಮಿಕ ಸಂಸ್ಥೆಗಳಲ್ಲಿ ಇಂಥವುಗಳಲ್ಲಿ ಏನಾದರೂ ಹಸ್ತಪ್ರತಿ ಕಾರ್ಯಗಳಿರ್ತಿದ್ರೆ ಮಾತ್ರ ಆ ಸೀಮಿತ ಅವಧಿಯವರೆಗೆ ಇವರನ್ನು ನೇಮಕ ಮಾಡಿಕೊಳ್ಳಲಾಗ್ತಾ ಇತ್ತು. ಇನ್ನು ಮೂರನೇದಾಗಿ ಹವ್ಯಾಸಿ ಲಿಪಿಕಾರರು. ಡಾಕ್ಟರ್ ಎಮ್ ಎಂ ಕಲಬುರ್ಗಿ ಅವರು ಮತ್ತು ಎಚ್ ದೇವೀರಪ್ಪ ಅವರು ಈ ಹವ್ಯಾಸಿ ಲಿಪಿಕಾರರನ್ನು ವರ್ಗೀಕರಿಸ್ತಾರೆ. ಡಾಕ್ಟರ್ ಬಿ ಆರ್ ಹಿರೇಮಠ ಅವರು ಈ ಇವರನ್ನು ಪ್ರವೃತ್ತಿ ಬರೆಪಕಾರರು ಅಂತ ಅಲ್ಲಿ ಹೇಳ್ತಾರೆ. ಕೆಲವು ಅಕ್ಷರ ತಜ್ಞರು ಇವರಾದರೆ ನಿಯುಕ್ತರು ಮತ್ತು ವೃತ್ತಿ ಲಿಪಿಕಾರರೇನು ಅಂತಂದರೆ ತಮ್ಮ ಉಪಜೀವನಕ್ಕಾಗಿಯೇ ಈ ಕಾರ್ಯವನ್ನು ಮಾಡ್ತಾಯಿದ್ರು. ಆದರೆ ಇಲ್ಲಿ ಹವ್ಯಾಸಿ ಲಿಪಿಕಾರರು ಹೇಗೆ ಅಂದರೆ ಕೆಲವು ಅಕ್ಷರ ತಜ್ಞರು ಸ್ವಪರ ಪ್ರಯೋಜನಕ್ಕೆ ಗ್ರಂಥಗಳನ್ನು ಪ್ರತಿ ಮಾಡುತ್ತಿದ್ದರು. ಸ್ವಪರ ತಮಗಾಗಿನೂ ಆಗಿರ್ಬೋದು, ಬೇರೆಯವರಿಗಾಗಿನೂ ಆಗಿರ್ಬೋದು, ಇವುಗಳನ್ನು ಪ್ರತಿ ಮಾಡ್ತಾಯಿದ್ರು. ತಮಗಾಗಿ ಸಮಾಜದ ಬಗೆ ಬಗೆಯ ವ್ಯಕ್ತಿಗಳಿಗಾಗಿ ಪ್ರತಿ ಬರೆದ ಇವರಲ್ಲಿ ಹವ್ಯಾಸಿ ಗುರು, ಉಪಾಧ್ಯಾಯ, ವಿದ್ಯಾರ್ಥಿ, ಅರಸು ಇತ್ಯಾದಿ ವರ್ಗಗಳಿಗೆ ಸೇರಿದ ವ್ಯಕ್ತಿಗಳಾಗಿದ್ದರು. ಹವ್ಯಾಸಕ್ಕೆ, ಹಾಬಿಗಾಗಿ ಮಾಡ್ತಿದ್ದಂಥವ್ರು. ಇದರಲ್ಲಿ ಗುರು ಶಿಕ್ಷಕನೂ ಇರ್ಬೋದು, ಉಪಾಧ್ಯಾಯನೂ ಇರ್ಬೋದು, ವಿದ್ಯಾರ್ಥಿನೂ ಇರ್ಬೋದು, ಕೊನೆಗೆ ಅರಸನೂ ಇರ್ಬೋದು. ಅರಸನು ಹರ ಒಂದು ಹವ್ಯಾಸಕ್ಕಾಗಿ ಬರಿತಾ ಇದ್ನೋ ಏನೋ ಅನ್ನುವಂಥದ್ದು ಇರ್ಬೋದು. ಈ ಹವ್ಯಾಸಿ ಪ್ರತಿಕಾರರು ಯಾರಿಂದಲೂ ಏನು ಅಂದರೆ ಪ್ರತಿಫಲವನ್ನು ಬಯಸ್ತಿರ್ಲಿಲ್ಲ. ಇವರಾದ್ರೆ ನಿಯುಕ್ತರಾದರೆ, ವೃತ್ತಿಲಿಪಿಕಾರರಾದರೆ ತಮ್ಮ ಉಪಜೀವನಕ್ಕಾಗಿ ಬೇಕೇ ಬೇಕು ಅಂತ ಪ್ರತಿಫಲವನ್ನು ತೆಗೆತೋ ತೆಗೆದುಕೊಳ್ತಾ ಇದ್ರು. ಆದರೆ ಇವರು ಹವ್ಯಾಸ ಲಿಪಿಕಾರರಿಗೆ ಯಾವುದೇ ಅಂಥ ಅಪೇಕ್ಷೆ ಇರ್ತಿರ್ಲಿಲ್ಲ ಅಂತ. ತಮ್ಮ ಉಪಯೋಗಕ್ಕಾಗಿ ಗುರುಬಂಧುಗಳ ಬಳಕೆಗಾಗಿ ಪ್ರತಿ ತಯಾರಿಸುತ್ತಿದ್ದರು. ಇವರಲ್ಲಿ ಸಮಾಜದ ಎಲ್ಲ ವರ್ಗದವರು ಇದ್ದಾರೆ. ಹವ್ಯಾಸ ಲಿಪಿಕಾರ ಅಂತಂದಾಗ ಇಡೀ ಸಮಾಜದಲ್ಲಿ ಎಲ್ಲ ವರ್ಗದ ಜನನೂ ಯಾರು ಇಷ್ಟ ಇರ್ತದೋ ಅವ್ರು ಈ ಕೆಲಸವನ್ನು ಮಾಡ್ತಾ ಇದ್ರು ಅಂತ. ಒಟ್ಟಾರೆ ಈ ಲಿಪಿಕಾರರು ಪ್ರಾಚೀನ ಸಾಹಿತ್ಯವನ್ನು ಬರೆದು ಸಂರಕ್ಷಿಸಿ ಮುಂದಿನ ಪೀಳಿಗೆಗೆ ಏನು ಅಂತ ಸಹಾಯ ಮಾಡಿದರು ಅಂತ. ಅದಕ್ಕೆ ಒಂದು ಕಡೆ ಹೇಳ್ತೀವಿ, ಪುಸ್ತಕ, ಹಣ, ಹೆಣ್ಣು ಒಮ್ಮೆ ಬೇರೆಯವರ ಕೈಗೆ ಹೋದರೆ ಏನು ಅಂದರೆ ಮತ್ತೆ ಅದು ವಾಪಸ್ ಬರೋದಿಲ್ಲ ಅಂತ. ಹೀಗಾಗಿ ಇಂಥ ಅಮೂಲ್ಯವಾದಂಥ ಹಸ್ತಪ್ರತಿಗಳು ಕಳೆದು ಹೋಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಎಷ್ಟೋ ಜನ ಲಿಪಿಕಾರರು ಅವುಗಳನ್ನ ಪ್ರತಿಗಳನ್ನು ಮಾಡಿ ಮುಂದಿನ ಪೀಳಿಗೆಗೆ ಅವುಗಳನ್ನು ಉಳಿಸಿಕೊಟ್ಟಿರುವಂಥ ಕೆಲಸವನ್ನು ಮಾಡಿರುವಂಥದ್ದು ಇಲ್ಲಿ ಶ್ಲಾಘನೀಯ ಅಂತ ಹೇಳಿ ಹೇಳ್ಬೋದು. ಧನ್ಯವಾದಗಳು.